You know, the Bible says in First Samuel chapter sixteen,
ಒಂದು ಸಾಮುವೇಲ ಹದಿನಾರರಲ್ಲಿ ಹೀಗೆ ಹೇಳುತ್ತೆ.
I'm trying to show you verses which you may not know well or other people have not shown you.
ನೀವು ನಾನು ಯಾವುದನ್ನು ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂದರೆ ನಿಮಗೆ ಇತರರು ತೋರಿಸದೇ ಇರುವಂಥ ಸಾಧ್ಯತೆ ಇದೆ ಇಲ್ಲಿ.
But see this verse in First Samuel sixteen verse seven.
ಒಂದು ಸಾಮುವೇಲ ಹದಿನಾರು ಏಳರಲ್ಲಿ ಬರೆದಿದೆ ಇದು ಕಡೆಯ ಭಾಗ ಇಲ್ಲಿ.
The last part of that verse. First Samuel sixteen verse seven.
ಒಂದು ಸಾಮುವೇಲ ಹದಿನಾರು ಏಳನೇ ವಚನ.
God does not see as man sees.
ಮನುಷ್ಯರಂತೆ ದೇವರು ಹೊರಗಿನ ತೋರಿಕೆಯನ್ನು ನೋಡುವುದಿಲ್ಲ.
No, God does not see as man sees.
ಮನುಷ್ಯ ನೋಡಿದಂತೆ ದೇವರು ನೋಡೋದಿಲ್ಲ.
No. Man looks at the outward appearance.
ಮನುಷ್ಯನು ಹೊರಗಿನ ತೋರಿಕೆಯನ್ನು ನೋಡ್ತಾನೆ, ಆದರೆ ದೇವರು ಹೃದಯವನ್ನು ನೋಡ್ತಾರೆ.
God looks at the heart. See this big difference.
ಇಲ್ಲಿ ವ್ಯತ್ಯಾಸವನ್ನು ನೋಡಿ.
Man looks on the outside, God looks at the heart.
ಮನುಷ್ಯ ಹೊರಗಿನ ಭಾಗವನ್ನು ನೋಡ್ತಾನೆ, ದೇವರು ಹೃದಯವನ್ನು ನೋಡ್ತಾರೆ.
Man sees, is the outside of the cup clean?
ಮನುಷ್ಯನು ಹೊರ ಕಪ್ಪಿನ ಈ ಪಾತ್ರೆಯ ಹೊರಭಾಗ ಶುದ್ಧವಾಗಿದೆಯಾ ಅಂತ
God sees, is the inside clean?
ದೇವರು ನೋಡ್ತಾರೆ, ಒಳಗಿನ ಭಾಗ ಶುದ್ಧವಾಗಿದೆಯಾ ಅಂತ.
That's what Jesus told the Pharisees.
ಪರಿಸಾರಿಗೆ they Yesu ಅದೇ ಹೇಳಿದ್ದು, ನೀವು ಆ ಪಾತ್ರೆಯ ಹೊರಭಾಗವನ್ನು ಶುದ್ಧಿ ಮಾಡ್ತೀರಾ, ಯಾಕೆ?
You, you clean the outside of the cup. For what? To show people it's very clean.
ಇತರರಿಗೆ ತೋರಿಸ್ಲಿಕ್ಕೆ ಅದು ಶುದ್ಧವಾಗಿದೆ ಅಂತ.
But the inside is all dirty.
ಯಾಕೆಂದ್ರೆ ಒಳಗಡೆ ಅದು ಅಶುದ್ಧವಾಗಿದೆ, ಆದರೆ ದೇವರು ಒಳಭಾಗವನ್ನು ನೋಡ್ತಾ ಇದ್ದಾರೆ.
And God, God is looking at the inside. Now, many of you, almost all of you sitting here, you call yourself Christians.
ನೀವು ಬಹಳಷ್ಟು ಜನ ಇಲ್ಲಿ ಕುಳಿತವರೆಲ್ಲ ಕ್ರೈಸ್ತರು ಅಂತ ಹೇಳ್ಕೊಂತೀರ. ನೀವು
Many of you go to churches that say you must be born again.
ನೀವು ಬಹಳಷ್ಟು ಜನ ಸಭೆಗೆ ಹೋಗ್ತೀರಾ, ಅಲ್ಲಿ ಹೊಸದಾಗಿ ಹುಟ್ಟಬೇಕು ಅಂತ ಹೇಳ್ತಾರೆ.
And uh, you are proud of the fact that you go to a good church, not some dead church.
ಸತ್ತ ಸಭೆಗೆ ಹೋಗೋದಿಲ್ಲ, ಒಳ್ಳೆಯ ಸಭೆಗೆ ಹೋಗ್ತೀನಿ ಅನ್ನೋದ್ರ ಬಗ್ಗೆ ಹೆಚ್ಚಳ ಪಡ್ತೀರಾ.
And I'm sure many of you have got a good testimony before your fellow Christian.
ನಾನು ನಂಬ್ತೀನಿ, ನೀವು ನಿಮ್ಮ ಈ ಸುತ್ತಲೂ ಇರುವಂಥ ಕ್ರೈಸ್ತರ ಮಧ್ಯದಲ್ಲಿ ನಿಮಗೆ ಒಳ್ಳೆ ಸಾಕ್ಷಿ, ಹೊರಗಿನ ಒಳ್ಳೆ ಸಾಕ್ಷಿ ಇದೆ ಅಂತ.
You're not a murderer or a thief or adulterer or anything like that.
ವ್ಯಭಿಚಾರಿ ಆಗಲಿ, ಕೊಲೆ ಮಾಡಿದವರಾಗಲಿ, ಕಳ್ಳತನ ಮಾಡಿದವರಾಗಲಿ ಅಲ್ಲ ನೀವು.
Because the outside of your cup is very clean.
ಯಾಕೆ ಅಂದರೆ ನಿಮ್ಮ ಬಟ್ಟಲಿನ ಹೊರಭಾಗ ಶುದ್ಧವಾಗಿದೆ.
But have you understood that God does not see that?
ನಿಮಗೆ ಅರ್ಥ ಆಗಿದೆಯಾ ದೇವರು ಅದನ್ನು ಮುಖ್ಯವಾಗಿ ನೋಡ್ತಾ ಇಲ್ಲ ಅಂತ?
He sees the heart.
ದೇವರು ಹೃದಯ ಭಾಗವನ್ನು ನೋಡ್ತಾ ಇದ್ದಾರೆ.
And I want to ask you honestly, what is God seeing inside your heart right now?
ನಾನು ಪ್ರಾಮಾಣಿಕವಾಗಿ ನಿಮಗೆ ಕೇಳಲಿಕ್ಕೆ ಇಷ್ಟಪಡ್ತೀನಿ, ಇವಾಗ ದೇವರು ನಿಮ್ಮ ಹೃದಯದಲ್ಲಿ ಏನು ನೋಡ್ತಾ ಇದ್ದಾರೆ?
What did He see inside your heart last week?
ಕಡೆಯ ವಾರದಲ್ಲಿ ನಿಮ್ಮ ಹೃದಯದಲ್ಲಿ ದೇವರು ಏನು ನೋಡಿದ್ರು?
Always remember this.
ಯಾವಾಗಲೂ ಇದನ್ನು ನೆನಪಿಟ್ಕೊಳ್ಳಿ.
Man looks on the outside.
ಮನುಷ್ಯನು ಹೊರಭಾಗವನ್ನು ನೋಡ್ತಾನೆ,
God looks at the heart.
ದೇವರು ಒಳಭಾಗವನ್ನು, ಹೃದಯವನ್ನು ನೋಡ್ತಾರೆ.
And if you want the approval of men, then you have to be very clean on the outside.
ನಿಮಗೆ ಮನುಷ್ಯರ ಸಾಕ್ಷಿ ಮೆಚ್ಚುಗೆ ಬೇಕು ಅಂದರೆ ನೀವು ಹೊರಗಿನ ಜೀವಿತ ಚೆನ್ನಾಗಿಟ್ಕೊಳ್ಬೇಕು.
But if you want the approval of God,
ನಿಮಗೆ ದೇವರ ಮೆಚ್ಚುಗೆ ಬೇಕು ಅಂದರೆ
then you have to be careful about the inside.
ನೀವು ಒಳಗಿನ ಜೀವಿತದ ಬಗ್ಗೆ ಗಂಭೀರವಾಗಿರಬೇಕು, ಜಾಗರೂಕವಾಗಿರಬೇಕು.
You know, it's like, it's like two different subjects in examination.
ಇಲ್ಲಿ ಎರಡು ಪ್ರತ್ಯೇಕ ವಿಷಯಗಳು ಒಂದು ಪರೀಕ್ಷೆಯಲ್ಲಿರೋ ಹಾಗೆ,
Okay, mathematics and science.
ಒಂದು ಗಣಿತ ಮತ್ತು ವಿಜ್ಞಾನ.
So, supposing the qualification for a job is, how much did you get in mathematics?
ಒಂದು ಕೆಲಸಕ್ಕೆ ಅರ್ಹತೆ ಏನಂದರೆ ಗಣಿತದಲ್ಲಿ ಎಷ್ಟು ಸಂಖ್ಯೆ ತೆಗೆದುಕೊಂಡಿದ್ದೀಯಾ ಅಂತ.
Uh, math, science is not important, mathematics.
ಇಲ್ಲಿ ವಿಜ್ಞಾನ ಮುಖ್ಯ ಅಲ್ಲ, ಆದರೆ ಗಣಿತ ಮುಖ್ಯ.
Because they say for this particular job, mathematics is the important thing.
ಈ ಒಂದು ಕೆಲಸಕ್ಕೆ, ನಿರ್ದಿಷ್ಟ ಕೆಲಸಕ್ಕೆ ಈ ಗಣಿತ ಬಹಳ ಮುಖ್ಯ.
So you go there, your science certificate, you got hundred percent.
ನೀವು ಅಲ್ಲಿ ಹೋಗ್ತೀರಾ, ನಿಮಗೆ ನೂರು ಶತ ಅಂಕೆಗಳು ಸಿಗುತ್ತೆ.
They say, we don't want to see that.
ಅವ್ರು ಹೇಳ್ತಾರೆ ನಿಮಗೆ ಅದು ಮುಖ್ಯ ಅಲ್ಲ.
What did you get in mathematics?
ಅವ್ರು ಕೇಳ್ತಾರೆ ಗಣಿತದಲ್ಲಿ ಎಷ್ಟು ಬಂತು ಅಂತ, ಸೊನ್ನೆ.
Zero. Sorry, you can't get the job.
ಅವ್ರು ಹೇಳ್ತಾರೆ ನಿನಗೆ ಕೆಲಸ ಸಿಗೋದಿಲ್ಲ ಅಂತ.
It's something like that.
ಹಾಗೆ
Outer life, hundred percent.
ಹೊರಗಿನ ಜೀವಿತ ನೂರು ಶತ, ಎಲ್ಲರೂ ಸಂತೋಷವಾಗಿದ್ದಾರೆ ನಾನು.
Everybody's happy with you. God says, what is in inner life?
ಆದರೆ ದೇವರು ಹೇಳ್ತಾರೆ ಒಳ ಜೀವಿತ ಹೇಗಿದೆ?
Zero.
ಸೊನ್ನೆ.
What did he tell the Pharisees? How can you escape hell like that?
ಪರಿಸರಿಗೆ ಏನು ಹೇಳಿದ್ರು ನೀವು ನರಕ ಯಾತನೆಯನ್ನು ಹೇಗೆ ತಪ್ಪಿಸ್ಕೊಳ್ತೀರಾ?
You know, my brothers and sisters, I want to tell you something.
ಸ ಸಹೋದರ ಸಹೋದರಿ, ನಾನು ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ.
I believe what the Bible says in Matthew chapter twelve.
ಮತ್ತಾಯ ಹನ್ನೆರಡರಲ್ಲಿ ಏನು ಹೇಳಲ್ಪಟ್ಟಿದೆ ಅದನ್ನು ನಾನು ನಂಬ್ತೇನೆ.
I believe I'm a preacher of the Word of God.
They ದೇವರ ವಾಕ್ಯವನ್ನು ಬೋಧಿಸುವಾತನು ನಾನು ಬೋಧಕನು.
I've been preaching for fifty-seven years.
ನಾನು ದೇವರ ವಾಕ್ಯವನ್ನು ಐವತ್ತು ಏಳು ವರ್ಷಗಳ ಕಾಲ ಬೋಧಿಸ್ತಾ ಇದ್ದೀನಿ.
Even when I was in the Navy, I was preaching.
ನಾನು ನೌಕಾದಳದಲ್ಲಿ ಕೆಲಸ ಮಾಡುವಾಗ ಕೂಡ ನಾನು ಪ್ರಸಾರ ಮಾಡ್ತಾ ಇದ್ದೆ, ಪ್ರಸಂಗ ಮಾಡ್ತಾ ಇದ್ದೆ.
And for fifty-three years in full-time Christian work.
ಫಿ ಐವತ್ತ್ಮೂರು ವರ್ಷಗಳ ಕಾಲ ಪೂರ್ಣಕಾಲಿಕ ದೇವರ ಸೇವೆಯನ್ನು ಮಾಡ್ತಾ ಇದ್ದೀನಿ.
And I believe this word,
ಮ ನಾನು ಈ ವಾಕ್ಯವನ್ನು ನಂಬ್ತೇನೆ.
that every word I speak, I'll give an account to God in the day of judgment.
ನಾನು ನ್ಯಾಯ ತೀರ್ಮಾನದ ದಿವಸ ನಾನು ಮಾತಾಡೋ ಪ್ರತಿ ಮಾತಿಗೂ ಉತ್ತರ ಕೊಡಬೇಕು.
Matthew twelve and verse thirty-six.
ಮತ್ತಾಯ ಹನ್ನೆರಡು ಮೂವತ್ತಾರನೇ ವಚನ.
I tell you, Jesus said, every careless word they speak, they'll give an account in the day of judgment.
ಯೇಸು ಸ್ವಾಮಿ ಹೇಳಿದ್ದು, ಮನುಷ್ಯರು ಸುಮ್ಮನೆ ಮಾತಾಡುವ ಪ್ರತಿಯೊಂದು ಮಾತಿನ ವಿಷಯವಾಗಿ ನ್ಯಾಯ ವಿಚಾರಣೆಯ ದಿನದಂದು ಉತ್ತರ ಕೊಡಬೇಕು.
I believe it.
ನಾನು ನಂಬ್ತೀನಿ.
If I have spoken in a careless way in a meeting,
ಒಂದು ಕೂಟದಲ್ಲಿ ನಾನು ಅಲಕ್ಷ್ಯವಾಗಿ ಏನಾದರೂ ಮಾತಾಡಿದರೆ
one day the Lord will judge me.
ದೇವರು ನನ್ನ ನ್ಯಾಯ ತೀರ್ಮಾನ ಮಾಡ್ತಾರೆ.
Did you tell them the truth?
ಅವರಿಗೆ ಸತ್ಯ ಹೇಳ್ದ?
Or did you say something that will make them happy?
ಆ ಇಲ್ಲ ಅಂದರೆ ಅವರಿಗೆ ಸಂತೋಷ ಪಡಿಸುವಂಥ ಮಾತುಗಳನ್ನು ಆಡ್ದ?
Because verse thirty-seven, by your words you'll be justified, by your words you'll be condemned.
ಇಲ್ಲಿ ಮೂವತ್ತೆರಡನೇ ವಚನ ಹೇಳುತ್ತೆ, ನಿನ್ನ ಮಾತುಗಳಿಂದ ನೀತಿವಂತನು ತೀರ್ಪು ಹೊಂದುವಿ, ನಿನ್ನ ಮಾತುಗಳಿಂದ ಅಪರಾಧಿ ಎಂದು ತೀರ್ಪು ಹೊಂದುವಿ.
And the other word is Galatians chapter one.
Galatia ಒಂದರಲ್ಲಿ ಇನ್ನೊಂದು ವಚನ ಇದೆ.
This is such an important verse.
ಇದು ಕೂಡ ಬಹಳ ಮುಖ್ಯವಾದ ವಚನ.
Galatians one, verse ten.
Galatia ಒಂದು ಒಂದು ಮತ್ತು ಹತ್ತು, ಹತ್ತನೇ ವಚನ,
If I try to, the last part of verse ten,
ಕಡೆಯ ಭಾಗ ಹತ್ತನೇ ವಚನದಲ್ಲಿ,
Galatians one ten.
Galatia ಒಂದು ಹತ್ತು,
If I try to please men, I cannot be a servant of Christ.
ನಾನು ಮನುಷ್ಯರನ್ನು ಮೆಚ್ಚಿಸುವವನಾಗಿದ್ದರೆ ನಾನು ಕ್ರಿಸ್ತನ ದಾಸನಲ್ಲ.
This is such an important word to me
ನನಗೆ ಇದು ಬಹಳ ಮುಖ್ಯವಾದ ವಚನ.
that I got it painted in a wooden board
ನಾನು ಒಂದು ಮರದ ಹಲಗೆ ಮೇಲೆ ಅದನ್ನು ಬರೆಸಿದೆ.
and I put it in my sitting room for more than twenty-five years.
ನನ್ನ ಮನೆಯ ಕೋಣೆಯಲ್ಲಿ ಅದನ್ನು ಹಾಕಿಸಿದೆ. ಅದನ್ನು
Every day I would see it.
ಪ್ರತಿ ದಿವಸ ಅದನ್ನು ನೋಡ್ತಾ ಇದ್ದೆ.
It was in my front room.
ಅದು ಮುಂದಿನ ಕೋಣೆಯಲ್ಲಿ ಇತ್ತು ಅದು.
If I seek to please men, I cannot be the servant of Christ.
ನಾನು ಮನುಷ್ಯರನ್ನು ಮೆಚ್ಚಿಸೋದಾದರೆ ಕ್ರಿಸ್ತನ ದಾಸನಲ್ಲ ನಾನು.
I would go from my house Sunday morning to the church
ಭಾನುವಾರ ಬೆಳಗ್ಗೆ ಸಭೆಗೆ ಹೋಗುವಾಗ ನಾನು ನೋಡ್ತೀನಿ, ನಾನು
and I would read, if you seek to please men today, you cannot be the servant of Christ.
ನಾನು ನೋಡ್ತೀನಿ ಅದನ್ನು. ನೀನು ಮನುಷ್ಯನ ಮೆಚ್ಚಿಸೋದಾದರೆ ನನ್ನ ಕ ಸೇವಕನಲ್ಲ ಅಂತ ಪ್ರತಿ ದಿವಸ ನಾನು ಅದನ್ನು ನೋಡ್ತಾ ಇದ್ದೆ.
Every day I would see it. Now I don't need it because it's written inside my head there.
ನನಗೆ ಅದು ಹಲಗೆ ಬೇಕಾಗಿಲ್ಲ, ಇವಾಗ ನನ್ನ ಮನಸ್ಸಿನಲ್ಲಿ ಬರೆಯಲ್ಪಟ್ಟಿದೆ ಅದು.
If I seek, if I seek to please men, I cannot be a servant of Christ.
ನಾನು ಮನುಷ್ಯರನ್ನ ಮೆಚ್ಚಿಸೋದಾದರೆ ಈ ದೇವರ ಸೇವಕನಲ್ಲ.
That means if I try to tell you something that will make you happy,
ಅದರ ಅರ್ಥ ಏನಂದರೆ, ನಿಮಗೆ ಸಂತೋಷ ಪಡಿಸೋದನ್ನು ನೀವು ಮೆಚ್ಕೊಳ್ಳುವಂಥದ್ದನ್ನು ನಾನು ಮಾತಾಡಿದ್ರೆ,
and I don't speak the truth of God,
ನಾನು ಸತ್ಯ, ದೇವರ ಸತ್ಯವನ್ನು ಮಾತಾಡಿಲ್ಲ ಅಂದರೆ ನಾನು ಕ್ರಿಸ್ತನ ದಾಸನಲ್ಲ, ನಾನು ಮನುಷ್ಯರ ದಾಸನು.
I am not a servant of Christ. I'm a servant of men. I'm serving you to get honor from you,
ನಿಮ್ಮ ನಿಮ್ಮ ಸೇ ನಿಮ್ಮನ್ನು ಸೇವೆ ಮಾಡ್ತಾ ಇದ್ದೀನಿ ನಿಮ್ಮಿಂದ ಗೌರವ ಪಡ್ಕೊಳ್ಳಿಕ್ಕೆ.
or like some preachers to get money.
ಈ ಥರ ಕೆಲವರು ಸೇವಕರು ಅವರ ಹಣಕ್ಕೋಸ್ಕರ ಪ್ರ ಪ್ರಸಂಗ ಮಾಡ್ತಾರೆ.
I, I've never taken money for my preaching for more than forty years.
ನಲವತ್ತು ವರ್ಷಕ್ಕಿಂತ ಹೆಚ್ಚು ನಾನು ಯಾವತ್ತೂ ನನ್ನ ಪ್ರಸಂಗಕ್ಕಾಗಿ ಹಣ ತೆಗೆದುಕೊಂಡಿಲ್ಲ.
But, but I may want your honor.
ಆದರೆ ನನಗೆ ನಿಮ್ಮ ಗೌರವದ ಬೇಕು ಅಂತ ಬಯಸ್ತೀನೇನೋ.
If I seek money or honor from men, I cannot be the servant of Christ.
ನಾನು ಇತರರಿಂದ ಹಣವನ್ನಾಗಲಿ ಗೌರವವನ್ನಾಗಲಿ ಬಯಸೋದಾದರೆ ಕ್ರಿಸ್ತನ ದಾಸನಲ್ಲ.
So I have to speak the truth.
ಅದರಿಂದ ನಾನು ಸತ್ಯವನ್ನು ಮಾತಾಡಬೇಕು.
And the truth is, man looks on the outward appearance, God looks at the heart.
ಸತ್ಯ ಏನಂದರೆ ಸತ್ಯ ಏನಂದರೆ ಮನುಷ್ಯ ಹೊರಗಿನ ಭಾವ ಭಾಗವನ್ನು ನೋಡ್ತಾನೆ, ಆದರೆ ದೇವರು ಹೃದಯವನ್ನು ನೋಡ್ತಾರೆ.
So, what I'm trying to say is, my dear brothers and sisters, take sin seriously.
ನಾನು ಏನನ್ನು ಹೇಳಲು ಪ್ರಯತ್ನ ಮಾಡ್ತಾ ಇದ್ದೇನೆ, ಪ್ರಿಯ ಸಹೋದರ ಸಹೋದರಿಯರೇ, ಪಾಪವನ್ನು ಗಂಭೀರವಾಗಿ ತೆಗೆದುಕೊಳ್ಳಿ.
A lot of people take sin very lightly nowadays.
ಬಹಳಷ್ಟು ಜನ ಇಂದಿನ ದಿವಸಗಳಲ್ಲಿ ಪಾಪವನ್ನು ಗಂಭೀರವಾಗಿ ತೆಗೆದುಕೊಳ್ತಾ ಇಲ್ಲ.
You know why? Because they are spiritually illiterate.
ಅವರು ಯಾಕೆಂದರೆ ಅವರು ಆತ್ಮೀಕವಾಗಿ ಅವಿದ್ಯಾವಂತರು.
You know, you know, we say in India, in the villages, many women are illiterate.
ನಾವು ಭಾರತ ದೇಶದಲ್ಲಿ ಹಳ್ಳಿಗಳಲ್ಲಿ ಹೆಚ್ಚು ಮಹಿಳೆಯರು ಅವಿದ್ಯಾವಂತರು ಅಂತ.
There's a difference between educated people and people who can't read or write.
ಇಲ್ಲಿ ವ್ಯತ್ಯಾಸವಿದೆ. ವಿದ್ಯಾವಂತರು, ಓದಲಿಕ್ಕೆ ಬರಲಿಕ್ಕೆ ಬರದೇ ಇರುವಂಥವ್ರು ಬರದೇ ಇರುವಂಥವ್ರು ಅಂತ.
You know, you, you tell an educated person,
ಒಬ್ಬ ವಿದ್ಯಾವಂತನಿಗೆ ನೀವು ಹೇಳಿ, the ವೈದ್ಯರು ಹೀಗೆ ಹೇಳ್ತಾರೆ
a doctor says, sir, you have got fourth stage cancer.
ಅವರಿಗೆ ಹೋಗಿ, ವಿದ್ಯಾವಂತನಿಗೆ ನೀವು ವೈದ್ಯರು ಹೇಳಿದ್ದಾರೆ ನಿಮಗೆ ನಾಲ್ಕನೇ ಮಟ್ಟದ ಕ್ಯಾನ್ಸರ್ ವೃದ್ಧಿಯಾಗಿದೆ.
You will not be able to sleep that night.
ಆ ವ್ಯಕ್ತಿ ನೀವು ಆ ಸಮಯದಲ್ಲಿ ನಿದ್ರೆ ಮಾಡೋದಿಲ್ಲ.
I have got fourth stage cancer.
ನನಗೆ ಬಹಳ ಹೆಚ್ಚಿನ ಕ್ಯಾನ್ಸರ್ ಬಂದುಬಿಟ್ಟಿದೆ ಅಂತ.
Why, why are you disturbed?
ಯಾಕೆ ನಿಮಗೆ ಕಷ್ಟ ಆಗ್ತಾ ಇದೆ?
Because you're educated.
ಯಾಕೆ ಅಂದರೆ ನೀವು ವಿದ್ಯಾವಂತರು, ಅದರ ಅರಿವಿದೆ.
Now, you go to the village and tell some uneducated, illiterate woman,
ಯಾವುದೋ ಒಂದು ಹಳ್ಳಿನಲ್ಲಿ ಒಂದು ಹೆಣ್ಣಿಗೆ, ಮಹಿಳೆಗೆ ಏನೂ ಓದದೇ ಇರೋ ಅವಿದ್ಯಾವಂತಳಿಗೆ
you have got fourth stage cancer.
ನಿಮಗೆ ಹಾಗೆ ಫೋರ್ತ್ ಸ್ಟೇಜ್ ಕ್ಯಾನ್ಸರ್ ಇದೆ ಅಂತ ಹೇಳಿದ್ರೆ
You say, oh, really? She'll smile <laughs> and she'll sleep peacefully at night.
ಹೌದಾ ಅಂತ ಅನ್ಕೊಂತಾರೆ. ಅವ್ರು ಏನೂ ಚಿಂತೆ ಮಾಡದೆ ಆರಾಮಾಗಿ ಮಲ್ಕೊಳ್ತಾರೆ ಅವರು.
What is the difference between you and her?
ನಿಮಗೂ ಆಕೆಗೂ ವ್ಯತ್ಯಾಸ ಏನು?
She's not educated.
ಆಕೆ ಅವಿದ್ಯಾವಂತಳು, ನೀವು ವಿದ್ಯಾವಂತರು.
You're educated. Now, spiritually, it's like that.
ಆತ್ ಆತ್ಮೀಕವಾಗಿ ಹಾಗೆ.
Those who are spiritually educated take the word of God seriously.
ಯಾರು ಆತ್ಮೀಕವಾಗಿ ವಿದ್ಯಾವಂತರಾಗಿರ್ತಾರೆ ದೇವರ ವಾಕ್ಯವನ್ನು ಗಂಭೀರವಾಗಿ ತೆಗೆದುಕೊಳ್ತಾರೆ.
The soul that sins, it will die.
ಇಲ್ಲಿ ವಾಕ್ಯ ಹೇಳುತ್ತೆ, ಯಾವ್ದು ಯಾವ ಪ್ರಾಣ ಪಾಪವನ್ನು ಮಾಡ್ತಾರೆ ಅದು ಸಾಯುತ್ತೆ.
And they are, edu- they are educated and they are really spiritually educated. They tremble at God's word.
ಆತ್ಮೀಕವಾಗಿ ವಿದ್ಯಾವಂತರು ದೇವರ ವಾಕ್ಯವನ್ನು ನೋಡಿ ನಡುಗ್ತಾರೆ.
But many Christians are spiritually uneducated.
ಬಹಳಷ್ಟು ಕ್ರೈಸ್ತರು ಆತ್ಮೀಕವಾಗಿ ಅವಿದ್ಯಾವಂತರು.
You tell them the soul that sins will die. Huh, they laugh at it and go to sleep peacefully.
ಯಾರು ಪಾಪ ಮಾಡ್ತಾರೋ ಅವರು ನರಕಕ್ಕೆ ಹೋಗ್ತಾರೆ, ಸಾಯುತ್ತೆ ಅಂತ ಹೇಳಿದ್ರೆ ಅವರು ನಿದ್ರೆಗೆ ಹೋಗ್ತಾರೆ.
It, it, it is ex- it is exactly like telling that illiterate woman you got fourth stage cancer.
ಇದು ಹೇಗೆ ಅಂತ ಅಂದ್ರೆ, ಆ ಅವಿದ್ಯಾವಂತ ಮಹಿಳೆಗೆ ನಿನಗೆ fourth stage cancer ಇದೆ ಅಂದ್ರೆ ಭಯ ಆಗೋದಿಲ್ಲ ಅಲ್ಲ.
But whether she, but whether she understands it or not, she'll die.
ಹಾಗೆ ಆಕೆಗೆ ಅರ್ಥ ಆಗುತ್ತೋ ಇಲ್ವೋ ಪರವಾಗಿಲ್ಲ, ಆದರೆ ಆಕೆ ಸಾಯ್ತಾಳೆ.
And whether you understand it or not, you still go to hell.
ನೀವು ಕೂಡ ಹಾಗೆ, ನಿಮ್ಗೆ ಅರ್ಥ ಆಗುತ್ತೋ ಇಲ್ವೋ ಆದರೆ ನೀವು ನರಕಕ್ಕೆ ಹೋಗ್ತೀರ.
So in the day of judgment,
ನ್ಯಾಯಸ್ಥಾನದ ದಿವಸ, ನ್ಯಾಯ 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 ತೀರ್ಮಾನದ ದಿವಸ ಕರ್ತನು ಹೀಗೆ ಕೇಳ್ತಾನೆ,
the Lord will ask me, you remember that evening in January twenty twenty where you spoke in Hubli?
ಜನವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಹುಬ್ಬಳ್ಳಿ ಕೂಟಕ್ಕೆ ನೀವು ಸಂಜೆ ಹೋಗಿದ್ರಿ, ನೆನಪಿದೆಯಾ?
And I say, yes, Lord, I remember that meeting.
ಹೌದು ಕರ್ತನೆ, ನನಗೆ ನೆನಪಿದೆ.
Did you tell them the truth?
ನೀನು ಅವರಿಗೆ ಸತ್ಯ ಹೇಳ್ದ?
Did you tell them the truth about sin?
ಪಾಪದ ಬಗ್ಗೆ ನೀನು ಸತ್ಯ ಹೇಳ್ದ?
Did you tell them that God looks at the heart and not at your outward testimony?
ನೀನು ಅವರಿಗೆ ಹೇಳ್ದ ದೇವರು ಹೃದಯವನ್ನು ನೋಡ್ತಾರೆ, ಹೊರಗಿನ ಸಾಕ್ಷಿಯನ್ನು ನೋಡೋದಿಲ್ಲ ಅಂತ?
Or, or did you just try to please people and say, oh, Brother Zac is a good preacher and go home?
ಅವರಿಗೆಲ್ಲ ಮೆಚ್ಚಿಸಿಕೆ ಪ್ರಯತ್ನ ಮಾಡ್ದ, ಅವರೆಲ್ಲ ನೀನು ಮೆಚ್ಕೊಂಡು ಸಹೋದರ ಜಾಕು ಒಳ್ಳೆ ಪ್ರಸಂಗ ಮಾಡ್ತಾರೆ ಅಂತ ಅಂದ್ಕೊಂಡ್ರು.
I tell you honestly, I believe God will ask me that.
ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ದೇವರು ನನಗೆ ವಿಚಾರಿಸ್ತಾರೆ ಆ ವಿಷಯ.
And I will be able to say to him, Lord, I told them the truth.
ನಾನು ಕರ್ತನಿಗೆ ಹೇಳ್ತೀನಿ, ಕರ್ತನೆ ನಾನು ಅವರಿಗೆ ಸತ್ಯವನ್ನು ಹೇಳಿದೆ.
Then the Lord will say to me,
ನಂತರ ದೇವ ಕರ್ತನೆ ಹೇಗೆ ಹೇಳ್ತಾನೆ, ನೀನು ಒಳ್ಳೆಯ ಕಾರ್ಯವನ್ನು ಮಾಡಿದೆ, ಇವಾಗ ನಿನಗೆ ಆ ಜವಾಬ್ದಾರಿ ಇಲ್ಲ.
well done. Now you have no responsibility. If they did not listen to you, it is their responsibility.
ಅವರು ಅದನ್ನು ನೀವು ಕೇಳಿಸ್ಕೊಂಡಿಲ್ಲ ಅಂದರೆ ಅದು ಅವರ ಜವಾಬ್ದಾರಿ.
I can stand before God today and say, I don't want a single person sitting here to go to hell.
ನಾನು ಆ ನ್ಯಾಯ ತೀರ್ಮಾನ ದಿವಸ ನಿಂತ್ಕೊಂಡು ಹೇಳ್ತೀನಿ, ನಾನು ಈ ಇಲ್ಲಿರುವಂಥ ಒಬ್ಬ ವ್ಯಕ್ತಿ ಕೂಡ ನರಕಕ್ಕೆ ಹೋಗಬಾರ್ದು ಅಂತ ಬಯಸಿದೆ ಅಂತ.
Otherwise, I will not come here.
ಇಲ್ಲ ಅಂದರೆ ನಾನು ಇಲ್ಲಿ ಬರ್ತಾ ಇರಲಿಲ್ಲ.
Not only I don't want anybody to go to hell,
ನಾನು ನೀವು ನರಕಕ್ಕೆ ಯಾರು ಹೋಗಬಾರ್ದು ಅಂತ ಅಲ್ಲ,
I don't only want you to go to heaven, I want you to get a reward when you go to heaven.
ನಾನು ನೀನು ನೀವು ಪರಲೋಕಕ್ಕೆ ಹೋಗಬೇಕು ಅನ್ನೋದು ಮಾತ್ರ ಇಚ್ಛೆ ಅಲ್ಲ, ನೀವು ಹೋದರೆ ಅಲ್ಲಿ ವರಗಳನ್ನು ಪಡ್ಕೊಳ್ಬೇಕು, ಬಹುಮಾನವನ್ನು ಪಡ್ಕೊಳ್ಬೇಕು ಅಂತ.
I, I can stand before God now and say, I want every one of you to get a reward from Jesus Christ when you go to heaven.
ನಾನು ಅಲ್ಲಿ ಮುಂದೆ ನಿಂತು ಹೇಳ್ತೀನಿ, ನಾನು ನೀವು ಎಲ್ಲರೂ ಹೋಗಿ ಅಲ್ಲಿ ಬಹುಮಾನವನ್ನು ಪಡ್ಕೊಳ್ಬೇಕು ಅಂತ ಬಯಸಿದೆ ಅಂತ.
I don't want you to go to heaven with empty hands, no reward.
ನಿಮಗೆ ಯಾವುದೇ ಒಂದು ಬಹುಮಾನ ಇಲ್ಲದೆ ನೀವು ಅಲ್ಲಿ ಹೋಗಬೇಕು ಅಂತ ನಾನು ಬಯಸೋದಿಲ್ಲ, ಬರೀ ಕೈಯಲ್ಲಿ.
I want all of you, all of you to get a reward.
ನಾನು ಬಯಸ್ತೀನಿ ನೀವು ಎಲ್ಲರೂ ಆ ಒಂದು ಬಹುಮಾನವನ್ನು ಪಡ್ಕೊಳ್ಬೇಕು ಕರ್ತನಿಂದ.
And if you want to get that reward, start with this simple A B C of the Christian life.
ಅಲ್ಲಿ ನೀವು ಬಹುಮಾನವನ್ನು ಪಡ್ಕೊಳ್ಬೇಕು ಅಂದರೆ ಕ್ರಿಸ್ತಿಯ ಜೀವಿತದ ಈ ಅ ಆ ಇ ಅನ್ನು ಕಲ್ತ್ಕೊಳ್ಳಿ.
Like the children, when they go to kindergarten, they learn A B C.
ಮಕ್ಕಳು ಶಿಶುವಿಹಾರಕ್ಕೆ ಹೋದಾಗ ಅ ಆ ಇ ಕಲ್ತ್ಕೊಳ್ತಾರೆ.
Same way, here's the A B C of the Christian life.
ಕ್ರಿಸ್ತಿಯ ಜೀವಿತದ ಅ ಆ ಇ ಇದು.
Are you ready
ಸಿದ್ಧರಿದ್ದೀರಾ ಅದನ್ನು ಕಲೀಲಿಕ್ಕೆ?
to learn it? This is the A B C.
ಇದು ಅದು ಕ್ರಿಸ್ತಿಯ ಜೀವಿತದ ಅ ಆ ಇ.
Man looks on the outward appearance, God looks at your heart.
ಮನುಷ್ಯ ಹೊರಗಿನ ತೋರಿಕೆಯನ್ನು ನೋಡ್ತಾನೆ, ಆದರೆ ದೇವರು ಹೃದಯವನ್ನು ನೋಡ್ತಾರೆ.
Don't try to study other doctrines and all before you learn A B C.
ಈ ಒಂದು ಎ ಬಿ ಸಿ ಆ ಈ ಕಲಿಯೋ ಮೊದಲು ಬೇರೆ ಬೋಧನೆಗೆಲ್ಲ ಕಲಿಯಕ್ಕೆ ಹೋಗಬೇಡಿ.
This is the first thing you need to learn.
ಇದು ಮೊದಲನೇದಾಗಿ ಕಲ್ತ್ಕೊಳ್ಬೇಕಾದದ್ದು.
Have, have you learned it?
ಅದನ್ನು ಕಲ್ತಿದ್ದೀರಾ?
Do you live every day recognizing God looks at your heart and not what you are on the outside?
ಪ್ರತಿ ದಿವಸ ನೀವು ಹೀಗೆ ಜೀವಿಸ್ತೀರಾ, ದೇವರು ಹೃದಯವನ್ನು ನೋಡ್ತಾರೆ, ಹೊರಗಿನ ತೋರಿಕೆಯನ್ನಲ್ಲ ಅಂತ.
Not, not the impression you're giving to others of how holy you are and how good Christian you are.
ಬೇರೆಯವರು ಏನಂತಾರೆ, ಯಾವ ಥರದ ನೀವು ಸಾಕ್ಷಿಯನ್ನು ಕೊಡ್ತಾ ಇದ್ದೀರಾ ಬೇರೆಗೆ, ಎಷ್ಟು ಶುದ್ಧನೋ ಪರಿಶುದ್ಧನೋ ಅಂತ ಹೇಳ್ತಾರೆ ಅಂತ, ಅದು ಮುಖ್ಯ ಅಲ್ಲ.
Sometimes even your wife knows what type of person you are.
ಕೆಲವು ಸಲ ನಿಮ್ಮ ಹೆಂಡತಿಗೆ ಗೊತ್ತಿರುತ್ತೆ ನೀವು ಯಾವ ಥರದ ವ್ಯಕ್ತಿ ಅಂತ.
Not only God, your wife also knows.
ದೇವರು ಮಾತ್ರ ಅಲ್ಲ, ನಿಮ್ಮ ಹೆಂಡತಿಗೂ ಗೊತ್ತಿರುತ್ತೆ.
I heard a story once
ಒಂದ್ಸಲ ಒಂದು ಕತೆ ಕೇಳಿದೆ.
of a preacher who was preaching a very high standard of holiness from the pulpit.
ಒಬ್ಬ ಪ್ರಸಂಗಿ ಬಹಳ ಪವಿತ್ರತೆ ಬಗ್ಗೆ ಬಹಳ ದೊಡ್ಡದಾಗಿ ಮಾತಾಡ್ತಾ ಇದ್ದ.
And his wife was sitting there,
ಹೆಂಡತಿ ಅಲ್ಲಿ ಕುಳಿತುಕೊಂಡಿದ್ಲು.
and she said, John, don't forget I'm sitting here, I'm listening to you.
John, ಮರಿಬೇಡ, ನಾನು ಇಲ್ಲಿ ಕುಂತ್ಕೊಂಡಿದ್ದೀನಿ ಅಂತ ಹೇಳಿದ್ಲು.
<laughs> And I know you don't live like that.
ಆ ಥರ ಜೀವಿಸಬೇಡಿ ನೀವು.
Your wife may not be so bold to say that. She may be so loyal to you that she'll keep quiet. <laughs>
ನಿಮ್ಮ ಹೆಂಡತಿ ಹಾಗೆ ಹೇಳದೇ ಇರ್ಬೋದು, ಆಕೆ ನಿಮಗೆ ಯಥಾರ್ಥಳಾಗಿರ್ಬೋದು.
But your wife knows how you live at home.
ಆದರೆ ನಿಮ್ಮ ಹೆಂಡತಿಗೆ ಗೊತ್ತಿರುತ್ತೆ ನೀವು ಹೇಗೆ ಜೀವಿಸ್ತೀರ ಮನೆಯಲ್ಲಿ ಅಂತ.
God knows much more.
ದೇವರಿಗೆ ಅದಕ್ಕಿಂತ ಹೆಚ್ಚಾಗಿ ಗೊತ್ತಿದೆ.
I tell you, sin is more serious than cancer.
ಪಾಪ ಅನ್ನೋದು ಕ್ಯಾನ್ಸರ್ಗಿಂತ ಗಂಭೀರವಾದದ್ದು.
There's another disease nowadays called AIDS.
ಇನ್ನೊಂದು ಕಾಯಿಲೆ ಇತ್ತೀಚಿನ ದಿನಗಳಲ್ಲಿದೆ, ಏಡ್ಸ್ ಅಂದ್ಬಿಟ್ಟು.
Cancer, some people are cured.
ಕ್ಯಾನ್ಸರ್ನಲ್ಲಿ ಕೆಲವರಿಗೆ ಗುಣ ಹೊಂದ್ತಾರೆ ಅಂತ.
AIDS, nobody is cured.
ಏಡ್ಸ್ನಲ್ಲಿ ಯಾರೂ ಆರೋಗ್ಯವನ್ನು ಹೊಂದಿಲ್ಲ, ಸ್ವಸ್ಥತೆಯನ್ನು ಹೊಂದಿಲ್ಲ.
It is the worst disease. It's a sexual disease, worst disease of all.
ಒಂದು ಲೈಂಗಿಕ ಕಾಯಿಲೆ ಅದು ಎಲ್ಲದಕ್ಕಿಂತ ಬಹಳ ಗಂಭೀರವಾದ ಕಾಯಿಲೆ ಅದು.
And it is one way of God saying sexual sin is a terrible sin. That's why I have made this worst disease a sexual sin disease.
ಒಂದು ಥರದಲ್ಲಿ ದೇವರು ಹೇಳುವಂಥ ರೀತಿ ಏನಂದರೆ, ಲೈಂಗಿಕ ಪಾಪ ಬಹಳ ಗಂಭೀರವಾದದ್ದು, ಅದಕ್ಕಾಗಿ ಇದು ಇಂಥ ಕಾಯಿಲೆಯನ್ನು ಅನುಮತಿಸಿದ್ದೀನಿ ಅಂತ.
And there's no cure for it.
ಅದಕ್ಕೆ ಒಂದು ಸ್ವಸ್ಥತೆ ಇಲ್ಲ.
But let me tell you, sin is worse than AIDS.
ಅದಕ್ಕಿಂತ ಗಂಭೀರವಾದದ್ದು ಪಾಪ.
I believe that.
ನಾನು ನಂಬ್ತೀನಿ.
If God gives me a choice between sin and AIDS, I say AIDS any day, I can still go to heaven.
ದೇವರು ನನಗೆ ಆಯ್ಕೆಯನ್ನು ಕೊಟ್ಟರೆ ನಿನಗೆ ಪಾಪ ಆರಿಸ್ಕೊಳ್ತೀಯ, ಏಡ್ಸ್ ಆರಿಸ್ಕೊಳ್ತೀಯ ಅಂದರೆ ನಾನು ಏಡ್ಸ್ ಆರಿಸ್ಕೊಳ್ತೀನಿ. ಯಾಕೆ ಅಂದರೆ ಅದು ಬಂದ್ರೂ ನಾನು ಸ್ವರ್ಗಕ್ಕೆ ಹೋಗಲಿಕ್ಕೆ ಸಾಧ್ಯತೆ ಇದೆ.
There's a family that came to one of our C F C churches
C C F C ಸಭೆಗೆ ಒಂದು ಕುಟುಂಬ ಬಂದರು
in a small town.
ಇಂದು ಚಿಕ್ಕ ಪಟ್ಟಣದಲ್ಲಿ.
They got AIDS in their unconverted days.
ಅವರಿಗೆ ಆ ಒಂದು ಏಡ್ಸ್ ವ್ಯಾಧಿ ಬಂದಿತ್ತು ಅವರ ಪರಿ ಪರಿವರ್ತನೆ ಆಗೋ ಮೊದಲು,
Before they were married also.
ಮದುವೆ ಆಗೋದಕ್ಕೆ ಮೊದಲೇ ಯಾವುದೋ ಒಂದು ಬೇರೆ ಧರ್ಮದಲ್ಲಿದ್ದರು ಅವರು.
And they were in some other religion. And they got this sickness.
ಈ ಒಂದು ಕಾಯಿಲೆ ಅವ್ರಿಗೆ ಬಂದಿತ್ತು.
And then they got married.
ನಂತರ ಮದುವೆ ಆಗಿದ್ರು.
And then they got converted. They accepted Christ.
ನಂತರ ಅವರು ಪರಿವರ್ತನೆ ಹೊಂದಿ ಕ್ರಿಸ್ತನನ್ನು ಸ್ವೀಕರಿಸಿದರು.
And they came to our church.
ನಮ್ಮ ಸಭೆಗೆ ಬಂದರು ಅವರು.
So, you know, They were really born again.
ಅವರು ನಿಜವಾಗಿ ಹೊಸದಾಗಿ ಹುಟ್ಟಿದರು.
They took baptism.
ಅವರು ಜ್ಞಾ ದೀಕ್ಷಾಸ್ನಾನವನ್ನು ತೆಗೆದುಕೊಂಡರು.
But AIDS is such a sickness that can even be transmitted by the spit in our mouth.
AIDS ಅನ್ನೋದು ಬಹಳ ಗಂಭೀರವಾದ ಕಾಯಿಲೆ. ಅದು ಒಂದು ಉಗುಳಿನಿಂದ ಕೂಡ ಹರಡುವಂಥ ಸಾಧ್ಯತೆ ಇದೆ.
So we could not give them the breaking of bread and the cup in the main meeting.
ನಾವು ಅವರಿಗೆ ಆ ಒಂದು ರೊಟ್ಟಿ ಮುರಿಯೋದನ್ನು ಕೊಡಲಿಕ್ಕಾಗಲಿಲ್ಲ ಸಭೆಯಲ್ಲಿ.
So we would give it to them separately in the room for themselves.
ಅವರಿಗೆ ಮಾತ್ರ ಒಂದು ಕೊಠಡಿಯಲ್ಲಿ ಕೊಡ್ತಾ ಇದ್ವು.
Because if they touch it and somebody else touches it, it can cause problems.
ಅದು ಮುಟ್ಟಿ ಇತರರಿಗೆ ಹರಡುವಂಥ ಸಾಧ್ಯತೆ ಇದೆ ಅಂತ.
They finally died.
ಕೊನೆಗೆ ಕಣೆಗೆ ಕೊನೆಗೆ ಅವರು ಸತ್ತರು,
But they went to heaven.
ಪರಲೋಕಕ್ಕೆ ಹೋದರು ಅವರು.
I will see them in heaven.
ನಾನು ಅವ್ರನ್ನ ಪರಲೋಕದಲ್ಲಿ ನಾನು ನೋಡ್ತೀನಿ.
AIDS cannot send you to hell
AIDS ಯಾರನ್ನೂ ನರಕಕ್ಕೆ ಕಳಿಸೋದಿಲ್ಲ ಹೊಸದಾಗಿ ಹುಟ್ಟಿದರೆ.
if you're born, if you're born again. But sin, even if you have no sickness, sin is what sends people to hell.
ಆದರೆ ಪಾಪ, ನಿಮಗೆ ಯಾವುದೇ ಒಂದು ಕಾಯಿಲೆ ಇಲ್ಲ ಅಂದ್ರೂ ಆ ಒಂದು ಪಾಪ ನಿಮ್ಮನ್ನು ನರಕಕ್ಕೆ ಕಳಿಸೋ ಸಾಧ್ಯತೆ ಇದೆ.
So my brothers and sisters,
ನನ್ನ ಸಹೋದರ ಸಹೋದರಿಯರೇ,
please take the word of God seriously.
ದೇವರ ವಾಕ್ಯವನ್ನು ಗಂಭೀರವಾಗಿ ತೆಗೆದುಕೊಳ್ಳಿ ದಯವಿಟ್ಟು.
There are many preachers preaching about many things.
ಬಹಳಷ್ಟು ಪ್ರಸಂಗಗಳು, ಬಹಳಷ್ಟು ವಿಷಯಗಳನ್ನು ಬೋಧಿಸ್ತಾರೆ.
God has commissioned me to pre- to preach to His people to stop, to stop sinning,
ದೇವರು ನನಗೆ ಆರಿಸ್ಕೊಂಡಿದ್ದಾರೆ. ತನ್ ತನ್ನ ಮ ತನ್ನ ಜನರಿಗೆ ಇದನ್ನು ಬೋಧನೆ ಮಾಡಲಿಕ್ಕೆ, ಯಾರು ಪಾಪ ಮಾಡಬಾರದು ಅಂತ ಬೋಧನೆ ಮಾಡಲಿಕ್ಕೆ ನನ್ನನ್ನು ಆರಿಸಿದ್ದಾರೆ.
to hate sin, and to pray to God, Lord, give me the power of your Holy Spirit
ಪಾಪವನ್ನು ಹಗೆ ಮಾಡಲಿಕ್ಕೆ ದೇವರನ್ನು ಪ್ರಾರ್ಥಿಸಿರಿ. ನಿನ್ನ ಪವಿತ್ರಾತ್ಮನ ಬಲವನ್ನು ನನಗೆ ಕೊಡು ಸ್ವಾಮಿ, ನಾನು ಪಾಪ ಯಾವಾಗಲೂ ಮಾಡಬಾರದು.
so that I will not sin. I want to tell you another thing.
ಇನ್ನೊಂದು ವಿಷಯ ನಿನಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
You cannot stop sinning with your own power.
ನಿಮ್ಮ ಸ್ವಂತ ಬಲದಿಂದ ಪಾಪವನ್ನು ನಿಲ್ಲಿಸಲಿಕ್ಕೆ ಸಾಧ್ಯವಿಲ್ಲ.
That's why you must pray to God and say, Lord, give me the power of the Holy Spirit to stop sinning in my heart.
ಅದಕ್ಕಾಗಿ ಅದಕ್ಕಾಗಿ ನೀವು ಕರ್ತನಲ್ಲಿ ಪ್ರಾರ್ಥನೆ ಮಾಡಬೇಕು, ಪವಿತ್ರಾತ್ಮನ ಬಲವನ್ನು ಕೊಡು, ನನ್ನ ಹೃದಯದಲ್ಲಿ ನಾನು ಪಾಪ ಮಾಡಬಾರದು ಅಂತ.
And all of you should pray that prayer.
ಎಲ್ಲರೂ ಆ ಪ್ರಾರ್ಥನೆಯನ್ನು ಮಾಡಬೇಕು.
Please do that when you go to bed tonight.
ಇವತ್ತು ನೀವು ಮಲಗಲು ಹೋದಾಗ ಆ ಪ್ರಾರ್ಥನೆಯನ್ನು ಮಾಡಿ.